ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಾಮಪತ್ರ ಸಲ್ಲಿಸುವಂತಹ ಪ್ರಕ್ರಿಯೆ ಆರಂಭವಾಗಿದೆ. ಇವತ್ತು ಮಾಜಿ ಡಿ ಸಿ ಎಂ ಆಗಿರುವಂತಹ ಲಕ್ಷ್ಮಣ್ ಸವದಿ ಮತ್ತು ಕಾಗವಾಡನ ಶಾಸಕರಾಗಿರುವಂತಹ ರಾಜು ಕಾಗೆ ಅವರು ಇಬ್ಬರೂ ಕೂಡ ಇವತ್ತು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಹೀಗಾಗಿ ಡಿ ಸಿ ಸಿ ಬ್ಯಾಂಕಿನ ಎದುರುಗಡೆ ಅವರ ಅಭಿಮಾನಿಗಳು ಅವರನ್ನು ಕಾಯ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಇಬ್ಬರು ಜೊತೆ ಜೊತೆಯಾಗಿ ಬಂದು ನಾಮಪತ್ರವನ್ನು ಸಲ್ಲಿಸ್ತಾರೆ. ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಈಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ರಂಗೇರಿದೆ. ಕಾವು ದಿನದಿಂದ ದಿನಕ್ಕೆ ಏರ್ತಾನೇ ಇದೆ. ಹೀಗಾಗಿ ಇವತ್ತು ಏನಂತಂದರೆ ಪ್ರತಿದಿನ ಘಟಾನುಘಟಿಗಳು ನಾಮಪತ್ರವನ್ನು ಸಲ್ಲಿಸ್ತಾನೇ ಇದ್ದಾರೆ. ಇವತ್ತು ಮಾಜಿ ಡಿ ಸಿ ಎಂ ಆಗಿರುವಂತಹ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಇಬ್ಬರು ಜೋಡೆತ್ತುಗಳು ಇವತ್ತು ಬಂದು ಕೂಡಿಕೊಂಡು ಬಂದು ಇವತ್ತು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಅವರ ಅಭಿಮಾನಿಗಳು ಲಕ್ಷ್ಮಣ್ ಸವದಿ ಅವರನ್ನು ಕಾಯ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಇಬ್ಬರು ಸೇರಿಕೊಂಡು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಬರ್ತಾರೆ, ನಾಮಪತ್ರವನ್ನು ಕೊಡ್ತಾರೆ.
ಲಕ್ಷ್ಮಣನ ಸವದಿ ಅವರಿಗೆ, ರಾಜಣ್ಣ ಕಾಗೆ ಅವರಿಗೆ,
ಲಕ್ಷ್ಮಣ್ ಸವದಿ ಅವರಿಗೆ,
ಅಥಣಿಯ ಹುಲಿ ಲಕ್ಷ್ಮಣನ ಸಾವ್ಕಾರ ಅವರಿಗೆ.
ಕಾಗವಾಡ ಹುಲಿ ರಾಜು ಕಾಗೆ ಅವರಿಗೆ.
ಆ ಬೀಳ್ಬೇಕಿಲ್ಲ, ಒಂದು ಬೀಳ್ತೀನಿ ಒಂದು ಬಿತ್ತಂದ್ರೆ ಮತ್ತೆ ಬರ್ಬೇಕು. ಹಾ, ಎರಡು ಜೋಡಿ ಜೋಡಿನೇ ಬೀಳ್ಬೇಕು.
ಎರಡು ಬರ್ತಾವ್ರಿ.
ಹಾ,
ಕೊಂಬ ಹಚ್ಚ್ರಿ.
ಒಂಬತ್ತು ನೂರ ಇಪ್ಪತ್ತೆರಡು ಹೋಟೆಲ್ ಸಂಬಂಧ ನಾವು ಇಲ್ಲಿ.
ಇಲ್ಲ, ನಾವು ಘೋಷಣೆ ಹೇಳಿದ್ವಿ ರೀ ಲಕ್ಷ್ಮಣ್ ಸವದಿ ಅವ್ರಿಗೆ ಜಯವಾಗಲಿ ಅಂದ್ರೆ, ಮತ್ತು ರಾಜು ಕಾಗೆ ಅವ್ರಿಗೆ ಅವ್ರು ಅಂದ್ರಲ್ಲ ಪತ್ರಕಾರ.
ಸಾಕ್ ಎರಡು ಎರಡು ಶಂಬರ್ ಟಕ್ಕೆ.
ಈಗ ಎಲ್ಲಿ ಅದಾರ, ಯಾವಾಗ ಬರ್ತಾರೆ,
ಹುಲಿ
ಜೋಡತ್ರಿ. ಲಕ್ಷ್ಮಣ್ ಸವದಿ ಅವರಿಗೆ, ರಾಜಣ್ಣ ಕಾಗೆ ಅವರಿಗೆ.
ಲಕ್ಷ್ಮಣ್ ಸವದಿ ಅವರಿಗೆ, ಲಕ್ಷ್ಮಣ್ ಸವದಿ ಅವರಿಗೆ, ರಾಜು ಕಾಗೆ ಅವರಿಗೆ, ರಾಜು ಕಾಗೆ ಅವರಿಗೆ
ಎಲ್ಲಿದಾರ, ಎಟ್ಟತ್ರಿ ಇನ್ನೂ ಬರಾಕ?
ಬರ್ತಾರ. ಹನ್ನೆರಡು ಇಪ್ಪತ್ತಕ್ಕೆ ಬರ್ತಾರೆ.
ಹಾ, ಮುಹೂರ್ತ ಫಿಕ್ಸ್ ಮಾಡಿರಿ?
ಅದೇನಿಲ್ಲ, ಅದೇನು ಸಂಬಂಧ ಇಲ್ಲ.
ಇಲ್ಲ,
ಬಟ್ ನಮ್ದೇನು ಯಾವತ್ತು ಮುಹೂರ್ತ ಇದ್ದಂಗ ನಮ್ದು.
ಅದ ಮುಹೂರ್ತ ಫಿಕ್ಸ್ ಮಾಡಿರಿ. ಹನ್ನೆರಡು ಇಪ್ಪತ್ತಕ್ಕೆ ಬರೋಬರಿ ಹೇಳತ್ತೀರಿ.
ರಾಹುಕಾಲ ಅಪೋಸಿಟ್ ನಿಂದ್ರ ರಾಹುಕಾಲ ಐತ್ರಿ.
ನಿನ್ಗಾರು ರಾವು ಕೊಡೋದು ನಮಗಿಲ್ಲ.
ನಾಷ್ಟಾ ಅದು ಮಾಡಿ ಬಂದಿರಲ್ಲ.
ಏ ನಮ್ಮ ಮನ್ಯಾಗ ನಾಷ್ಟ ಮಾಡಿ ಬಂದದ್ದು, ಹಂಗೇನು ಬೇಡಿಕೆ ಇಲ್ಲ ನಮ್ಮದು. ದುಂಡಪ್ಪ, ಏನ್ ನೀವು ಒಳಗೆ ನಿಂತು ಕೈ ಮಾಡತ್ತೀರಿ ಅಂತದ್ ಏನದ?
ತಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಏ ದುಂಡಪ್ಪ, ಅವನು ಒದ್ರು.
ಬಹಳ ಬಿಗಿಯಾದಂತಹ ಪೊಲೀಸ್ ಬಂದೋಬಸ್ತಿಯನ್ನು ಇಲ್ಲಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಎದುರುಗಡೆ ನಿಯೋಜನೆ ಮಾಡಲಾಗಿದೆ. ಹೀಗಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಅಥಣಿಯ ಮಾಜಿ ಡಿ ಸಿ ಎಂ ಆಗಿರುವಂತಹ, ಅಥಣಿಯ ಶಾಸಕರು ಕೂಡ ಆಗಿರುವಂತಹ ಲಕ್ಷ್ಮಣ್ ಸವದಿ ಅವರು ಮತ್ತು ಕಾಗವಾಡದ ಶಾಸಕರಾಗಿರುವಂತಹ ರಾಜು ಕಾಗೆ ಅವರು ಇಬ್ಬರೂ ಜೊತೆ ಜೊತೆಯಾಗಿ ಇವತ್ತು ಬಂದು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಎದುರುಗಡೆ ಜಮಾವಣೆಯಾಗಿ ರಾಜು ಕಾಗೆ ಅವರಿಗೆ ಜಯವಾಗಲಿ, ಲಕ್ಷ್ಮಣ್ ಸವದಿ ಅವರಿಗೆ ಜಯವಾಗಲಿ ಅಂಥೇಳಿ ಜಯಘೋಷಗಳನ್ನು ಇವತ್ತು ಕೂಗ್ತಾನೆ ಇದ್ದಾರೆ. ಒಟ್ಟಾರೆಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಬೆಳಗಾವಿಯ ಜಿಲ್ಲಾ ರಾಜಕಾರಣವನ್ನು ಎಲ್ಲಿಗೆ ಹೋಗಿ ಮುಟ್ಟಿಸುತ್ತೆ? ಈ ಜಿಲ್ಲಾ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯ ನಿಮಿತ್ತ ಈ ಬೆಳಗಾವಿ ಜಿಲ್ಲಾ ರಾಜಕಾರಣ ಎಲ್ಲಿ ಹೋಗಿ ನಿಲ್ಲುತ್ತೆ ಎನ್ನುವಂಥದ್ದು ನಾವು ನೀವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಯಾಕಂತಂದರೆ ಘಟಾನುಘಟಿ ನಾಯಕರು ಈ ಒಂದು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾ ಇರೋದ್ರಿಂದ ಈ ಬಾರಿಯ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಮಹತ್ವವಾದಂತಹ ಒಂದು ಸ್ಥಾನವನ್ನು ಪಡ್ಕೊಂಡಿದೆ. ಹೀಗಾಗಿ ಎಲ್ಲರ ಗಮನವನ್ನು ಸೆಳೆದಿದೆ. ಇಡೀ ರಾಜ್ಯ ಇವತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯತ್ತ ಗಮನ ಹರಿಸ್ತಾ ಇದೆ, ನಿಗಾ ಇಟ್ಟಿದೆ, ಬೆಳವಣಿಗೆಗಳ ಮೇಲೆ ನಿಗಾ ಇಟ್ಟಿದೆ. ಹೀಗಾಗಿ Belagavi D C C bank ಈಗ ಆರ್ಥಿಕವಾಗಿ ತುಂಬ ಸದೃಢವಾಗಿರುವುದರಿಂದ ಸಹಜವಾಗಿ ಎಲ್ಲರ ಕಣ್ಣುಗಳು ಈ ಒಂದು ಬ್ಯಾಂಕಿನ ಮೇಲೆ ನೆಟ್ಟಿವೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಇವತ್ತು ಬೆಳಗಾವಿ ಜಿಲ್ಲಾ ರಾಜಕಾರಣ, ಬೆಳಗಾವಿ ಜಿಲ್ಲೆಯ ರಾಜಕಾರಣ ಈಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ಶಿಫ್ಟ್ ಆಗಿದೆ. ಈ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯ ಫಲಿತಾಂಶ ಬೆಳಗಾವಿ ಜಿಲ್ಲಾ ರಾಜಕಾರಣದ ಮೇಲೆ ಬೀಳುತ್ತೆ. ಇದು ಬೆಳಗಾವಿ ಜಿಲ್ಲಾ ರಾಜಕಾರಣದ ಒಂದು ದಿಕ್ಕು ಮತ್ತು ದಿಕ್ಸೂಚಿ ಎರಡನ್ನೂ ಕೂಡ ಬದಲಾವಣೆ ಮಾಡುತ್ತೆ. ಇನ್ನು ಮುಂದೆ ಬೆಳಗಾವಿ ಜಿಲ್ಲಾ ರಾಜಕಾರಣದ ಚಿತ್ತು ಬದಲಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಯಾಕಂತಂದರೆ ನಾವು ವಿಚಾರ ಮಾಡಿ ನೋಡಿದಾಗ ಈ ಬೆಳಗಾವಿ ಜಿಲ್ಲಾ ರಾಜಕಾರಣದ ವೈರ್ಗಳೇನಿದ್ದಾವೆ ಅವು ಎಲ್ಲೇ ಯಾವ್ಯಾವ ವಯರು ಎಲ್ಲೆಲ್ಲಿ ಜಾಯಿಂಟ್ ಆಗಿದೆ ಅನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ಭಾಳ ಕಷ್ಟ ಆಗುತ್ತೆ. ಯಾರಿಗೂ ಕೂಡ ಬೆಳಗಾವಿ ಜಿಲ್ಲಾ ರಾಜಕಾರಣ ತಲೆಗೆ ಹತ್ತುವುದಿಲ್ಲ. ಯಾಕಂತಂದರೆ ಇಲ್ಲಿ ಯಾವಾಗಿದ್ರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ನಡೆಯುತ್ತೆ, ಹೊಂದಾಣಿಕೆ ರಾಜಕಾರಣ ನಡೆಯುತ್ತೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆಯುತ್ತೆ. ಹೀಗಾಗಿ ಇದು ಜನಸಾಮಾನ್ಯರ ತಲೆಗೆ ಇದು ಹತ್ತುವುದಿಲ್ಲ. ಅಷ್ಟು ಬೇಗ ಈ ಬೆಳಗಾವಿ ಜಿಲ್ಲಾ ರಾಜಕಾರಣ ಎಲ್ಲರಿಗೂ ಕೂಡ ಅರ್ಥ ಆಗೋದಿಲ್ಲ. ಹಿಂದೆ ಬೊಮ್ಮಾಯಿ ಅವರು ಹೇಳ್ತಾ ಇದ್ರು, ಬೆಳಗಾವಿ ರಾಜಕಾರಣ ತಿಳಿಬೇಕಂತಂದರೆ ನಾವು ಇನ್ನೊಂದು ಜನ್ಮ ಇಲ್ಲಿ ನೆಲೆಸಬೇಕು, ಇಲ್ಲಿ ಉಳಿಬೇಕು, ಅಂದಾಗ ಮಾತ್ರ ಈ ಬೆಳಗಾವಿ ಜಿಲ್ಲಾ ರಾಜಕಾರಣ ಹೆಂಗೆ ನಡೀತಾ ಇದೆ, ಅದು ಹೇಗೆ ಮುಂದಕ್ಕೆ ಹೋಗ್ತಾ ಇದೆ, ಯಾರು ಯಾರ ಜೊತೆಗಿದ್ದಾರೆ, ಯಾರು ಯಾರ ವಿರೋಧಿಗಳಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಬೇಕಾಗುತ್ತೆ. ಆದರೆ ಈ ಜನ್ಮದಲ್ಲಿ ನಮಗೆ ಬೆಳಗಾವಿ ಜಿಲ್ಲಾ ರಾಜಕಾರಣವನ್ನು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ ಎನ್ನುವಂಥ ಅಭಿಪ್ರಾಯವನ್ನು ಕೂಡ ಬಸವರಾಜ ಬೊಮ್ಮಾಯಿಯವರು ವ್ಯಕ್ತಪಡಿಸ್ತಾ ಇದ್ರು. ಈಗ ಲಕ್ಷ್ಮಣ್ ಸವದಿಯವರ ಆಗಮನ ಆಗಿದೆ. ಮಾಜಿ D C M Lakshman Savadi ಅವರು ಈಗ ರಾಜು ಕಾಗೆ ಅವರ ಜೊತೆ ಆಗಮಿಸಿದ್ದಾರೆ.
ಅಣ್ಣ ಮೊಬೈಲ್ ತೆಳಗ್ ಮಾಡ್ರಿ.
ಗುರುಗಳ ಸ್ವಲ್ಪ ಸೈಡ್ ಸರ್. Belagavi Suddi dot com, Belagavi Suddi dot com.
ಭಾಳ ದಿವಸ ಆದ್ಮೇಲೆ
ಜೋಡೆತ್ತು ಈಗ ಮೂವತ್ತೈದು ವರ್ಷದಿಂದ ಜೋಡೆತ್ತ ಅದಾವ, ಕೊಳ ಇರ್ದಿಲ್ಲ.
ಹೌದು, ಅದೇ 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 ಭಾಳ ದಿವಸ ಆದ್ ಕಂಡಿಲ್ರಿ ಅದಕ್ಕೆ.
ನಾನು ನೀನು
ನಾ ನೀವೇ ಬಂದಿಲ್ರಿ.
ನಾ ರಗಡ್ ಸಲ ಬಂದೀನಿ, ನೀನು ನಾನು ನೋಡೋಣ ಮರಿಗೆ ಹೊಂಟಿ. ನಾನು ನೋಡಿ ನೀ ತಪ್ಸಾಕತ್ತಿ, ಅದು ನನಗೆ ಸಮಸ್ಯೆ. Thank you, thank you very much, thank you, thank you,
All the best. ಹಾಂ ರೈಟ್.
thank you.
ಈಗ ಅಥಣಿಯ ಜೋಡೆತ್ತುಗಳು ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಆಗಮಿಸಿದ್ದಾರೆ. ನಾಮಪತ್ರವನ್ನು ಸಲ್ಲಿಸಿದ ಬಳಿಕ ಅವರು ಬರ್ತಾರೆ, ಮಾಧ್ಯಮಗಳ ಜೊತೆ ಮಾತಾಡ್ತಾರೆ, ಅವರು ತಮ್ಮ ಅಭಿಪ್ರಾಯವನ್ನು ನಿಮ್ಮ ಎದುರುಗಡೆ ಹಂಚ್ಕೋತಾರೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ.